ಯಾರು ಬಡವರು? ಒಮ್ಮೆ ಶ್ರೀಮಂತ ತಂದೆ ತನ್ನ ಮಗನೊಂದಿಗೆ ಹಳ್ಳಿಯ ಕಡೆಗೆ ಹೊರಟ. ಹಳ್ಳಿಯಲ್ಲಿರುವ ಬಡತನವನ್ನು ಮಗನಿಗೆ ತೋರಿಸಿಕೊಡುವುದು ತಂದೆಯ ಉದ್ದೇಶವಾಗಿತ್ತು. 2 ದಿನ ತಂದೆ ಮಗ ಹಳ್ಳಿಯಲ್ಲೆಲ್ಲ ತಿರುಗಾಡಿದರು. ವಾಪಸ್ ಬಂದ ಬಳಿಕ ತಂದೆ ಮಗನನ್ನು ಕರೆದು, ಹಳ್ಳಿಯಲ್ಲಿರುವ ಬಡತನ ಕಂಡೆಯಾ, ಎಷ್ಟೊಂದು ಗಂಭೀರವಾಗಿದೆ ಅಲ್ವಾ, ನಿನ್ನ ಅನುಭವ ಹೇಗಿತ್ತು ಹೇಳು ಎಂದ. ಅದಕ್ಕೆ ಮಗ ಹೇಳಿದ, ನಮ್ಮ ಮನೆಯಲ್ಲಿ ಒಂದೇ ನಾಯಿ ಇದೆ. ಆದರೆ ನಾವು ಉಳಿದುಕೊಂಡ ರೈತನ ಮನೆಯಲ್ಲಿ ಹತ್ತಾರು ನಾಯಿಗಳಿದ್ದವು. ನಮ್ಮ ಮನೆಯಲ್ಲಿ ಒಂದು ಈಜುಕೊಳವಿದೆ. ಆದರೆ ಆ ಹಳ್ಳಿಯಲ್ಲಿ ವಿಶಾಲವಾದ ನದಿಯೇ ಇದೆ. ನಮ್ಮಲ್ಲಿ ವಿದ್ಯುತ್ ದೀಪಗಳಿವೆ ನಿಜ, ಆದರೆ ಅಲ್ಲಿ ನಕ್ಷತ್ರಗಳೇ ಇವೆ. ನಮ್ಮಲ್ಲಿ 30, 40, 50, 60 ಸೈಟುಗಳಲ್ಲಿ ಮನೆ ಕಟ್ಟುತ್ತಾರೆ. ಆದರೆ ಹಳ್ಳಿಗಳಲ್ಲಿ ಎಕರೆಗಟ್ಟಲೆ ಜಾಗದಲ್ಲಿ ಮನೆ ಕಟ್ಟಿದ್ದಾರೆ. ನಾವು ಆಹಾರ ಪದಾರ್ಥಗಳನ್ನು ಖರೀದಿಸುತ್ತೇವೆ. ಆದರೆ ಹಳ್ಳಿಯ ಮಂದಿ ಅದನ್ನೆಲ್ಲ ತಾವೇ ಬೆಳೆಯುತ್ತಾರೆ. ಮಗನ ಮಾತು ಕೇಳಿ ತಂದೆ ಮೂಕವಿಸ್ಮಿತನಾದ. ಮಗನ ಮಾತು ಮುಂದುವರಿಸಿದ, thanks daddy, ನಮಗೆ ನಾವು ಎಷ್ಟು ಬಡವರಾಗಿದ್ದೇವೆ ಎಂಬುದನ್ನು ತೋರಿಸಿಕೊಟ್ಟಿದ್ದಕ್ಕೆ. ಹಳ್ಳಿಯವರು ಎಷ್ಟು ಶ್ರೀಮಂತರು ಎಂದು.
ಶ್ರೀಮಂತಿಕೆ ಬಡತನ ನಾವು ನೋಡುವ ದೃಷ್ಟಿಕೋನದಲ್ಲಿದೆ.